ಶರಣ ಶರಣಾರ್ಥಿ, ನಿಮ್ಗಿಲ್ಲೊಂದು ಅದ್ಭುತ ತೋರಿಸ್ತೀನಿ ಬರ್ರಿ ನೋಡೋಣ. ಇಲ್ಲಿ ನೋಡ್ತೀರಾ, ಭದ್ರಾ ಟನಲ್ ಅಂತೇಳಿ ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ. ಒಂದ್ಸಲ ಕಣ್ ತೆರೆದು, ಕಣ್ ತೆರೆದು ನೋಡ್ರಿ ಒಂದ್ಸಲ. ನೋಡ್ರಿ, ನೋಡ್ರಿ ಒಂದ್ಸಲ. ಭಾರತದ ದೇಶದ ಸ್ವತಂತ್ರ ಸಿಕ್ಕು 47ರಲ್ಲಿ ಸ್ವತಂತ್ರ ಸಿಕ್ಕದ. ಈ ಕಾಮಗಾರಿನ ಪ್ರಾರಂಭ ಮಾಡಿದ 1900 ಕಾಣಿಸ್ತದ. 1958ರಲ್ಲಿ ಪ್ರಾರಂಭ ಮಾಡಿ 1961ರಲ್ಲಿ ಮುಗಿಸ್ಯಾರ, ಕಾಣಿಸ್ತದ. ಆದ್ರೆ ಯಾವ ಥರ ಅದ್ಭುತವಾಗಿ ಕೆಲಸ ಮಾಡ್ರ ಅನ್ನೋದು ನೋಡ್ರಿ. ಹಾಂ, ನೋಡ್ರಿ ಇಲ್ಲಿ ಎಷ್ಟು ಫೀಟ? 1200 ಫೀಟ್. ನೋಡ್ರಿ ಒಂದ್ಸಲ ನೋಡ್ರಿ, ಬಂದು ಚಾನಲ್ ನೋಡ್ರಿ. ನೋಡ್ರಿ ಇದು ಹೆಂಗದ. ಇದು ಇಡೀ ದಾವಣಗೆರೆ ಜಿಲ್ಲೆ ಎಲ್ಲ ನೀರು ಹೋಗ್ತದೆ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಇರೋದು. 18 ಕಿಲೋಮೀಟ್ರದಿಂದ ದೂರದಿಂದ ಬರ್ತದೆ. ಮತ್ತು ಇದು ಭಾಳ ಆಳದ ರೀ. ನೋಡ್ಬೋದು ನೋಡ್ರಿ ಇಲ್ಲಿ ಯಾವ ಥರ ಮಾಡ್ರಂತ. ಬರ್ರಿ ಒಂದ್ಸಲ ನೋಡ್ಕೊಂಬರ್ರಿ, ಬರ್ರಿ ಕೆಳಗೆ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಕೂತಿತ್ತು ನೀರು ಒಂದ್ಸಲ ನೋಡ್ರಿ ನೀವು ಕಣ್ಣಾರೆ. ಆಗಿನ ಕಾಲದಾಗ ಮಷಿನರಿ ಇರಲಿಲ್ಲ, ಆದ್ರೆ 18 ಕಿಲೋಮೀಟ್ರ್ ಹೆಂಗೆ ತೆಗೆದಾರ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಮತ್ತು ಅದ್ಭುತ. ರಭಸವಾಗಿ ಹರಿತದ, ಮನುಷ್ಯ ಬಿದ್ದರೆ ಹರ್ಕೊಂಡು ಹೋಗ್ತದ, ದನ ಬಿದ್ದರೆ ಹರ್ಕೊಂಡು ಹೋಗ್ತದ. ನೋಡ್ಬೋದು ಈ ಕಡೆ ಎಲ್ಲ ನೋಡ್ರಿ, ರೈತರು ತಮ್ಮ ಹೊಲಗಳಿಗೆ ಪೈಪುಗಳು ಹೆಂಗೆ ಹಾಕ್ಯಾರ ಕಾಣಿಸ್ತದಲ್ಲ ಅಲ್ಲಿ. ಅಲ್ಲಿ ನೋಡ್ರಿ, ಅಲ್ಲಿ ಸಿಕ್ಕಾಪಟ್ಟೆ ನೋಡ್ರಿ, ಇಲ್ಲಿ ಸಿಕ್ಕಾಪಟ್ಟೆ ಪೈಪ್ಗಳು ಹಾಕ್ಯಾರ. ನೋಡ್ಬೋದು ನೋಡ್ರಿ ಇಲ್ಲಿ ಹೆಂಗೆ ನರಗಳು ಜೋಡಿಸ್ದಂಗೆ ಜೋಡಿಸ್ಯಾರ. ನೋಡ್ಬೋದು ನೀರು ಹೆಂಗದ ನೋಡ್ರಿ, ಹೆಂಗೆ ಬರ್ತದೆ ನೀರಿದು. ಇದೊಂದು ಅದ್ಭುತ. ಆಗಿನ ಕಾಲದಾಗ ಹೆಂಗೆ ಮಾಡಿರ್ಬೇಕು ಅನ್ನೋದೇ ವಿಚಾರ ಮಾಡುವ ಮಾತು. ಆಗಿನ ಕಾಲದಾಗ ಜನಗಳಿಗೆ ಕುಡಿಯೋ ಸಲುವಾಗಿ ಆಗಲಿ, ರೈತರ ಸಲುವಾಗಿ ಆಗಲಿ, ನೀರ ಕೆರೆ ಕಟ್ಟಿ ಜನಗಳ ಸಲುವಾಗಿ ಬಿಟ್ಟಿರ್ತಾರಲ್ಲ, ಅದೇದೊಂದು ದೊಡ್ಡ ವಿಚಾರ, ದೊಡ್ಡ ಸಂಗತಿ. ಇದೊಂದು ಅದ್ಭುತ. ಆಗಿನ ಕಾಲದಾಗ ಹೆಂಗೆ ಮಾಡಿರ್ಬೇಕು ಅನ್ನೋದೇ ವಿಚಾರ ಮಾಡುವ ಮಾತು. ಆಗಿನ ಕಾಲದಾಗ ಜನಗಳಿಗೆ ಕುಡಿಯೋ ಸಲುವಾಗಿ ಆಗಲಿ, ರೈತರ ಸಲುವಾಗಿ ಆಗಲಿ, ನೀರ ಕೆರೆ ಕಟ್ಟಿ ಜನಗಳ ಸಲುವಾಗಿ ಬಿಟ್ಟಿರ್ತಾರಲ್ಲ, ಅದೇ ಒಂದು ದೊಡ್ಡ ವಿಚಾರ.
ಇಲ್ಲಿ ಸ್ಥಳೀಯರು ಹೇಳುವ ಪ್ರಕಾರ ಈ ಕೆನಲ್ ಹೋಗುವ ಪ್ರದೇಶದಲ್ಲಿ ಒಂದು ಐದಾರು ಹಳ್ಳಿಗಳಿದ್ದಾವೆ. ಆ ಹಳ್ಳಿಗಳನ್ನು ಸ್ಥಳಾಂತರ ಮಾಡದೇ ಇರೋ ಕಾರಣದಿಂದ ಇಲ್ಲಿ ಸುರಂಗದ ಮುಖಾಂತರ ಕೆನಲನ್ನು ಕೊರೆದು ನೀರು ಹರಿಯಲು ಬಿಟ್ಟಿರುವ ಆಗಿನ ಇಂಜಿನಿಯರ್ಗಳ ಇದೊಂದು ಪ್ಲ್ಯಾನ್ ಆಗಿರುತ್ತದೆ ಎಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ.
ನೋಡ್ರಿ ಒಂದ್ಸಲ, ನೋಡ್ರಿ, ನೋಡ್ರಿ ಒಂದ್ಸಲ. ಭಾರತದ ದೇಶದ ಸ್ವತಂತ್ರ ಸಿಕ್ಕು 47ರಲ್ಲಿ ಸ್ವತಂತ್ರ ಸಿಕ್ಕದ. ಈ ಕಾಮಗಾರಿನ ಪ್ರಾರಂಭ ಮಾಡಿದ 1900 ಕಾಣಿಸ್ತದ. 1958ರಲ್ಲಿ ಪ್ರಾರಂಭ ಮಾಡಿ 1961ರಲ್ಲಿ ಮುಗಿಸ್ಯಾರ ಕಾಣಿಸ್ತದ. ಆದ್ರೆ ಯಾವ ಥರ ಅದ್ಭುತವಾಗಿ ಕೆಲಸ ಮಾಡ್ರ ಅನ್ನೋದು ನೋಡ್ರಿ. ಹಾಂ, ನೋಡ್ರಿ ಇಲ್ಲಿ ಎಷ್ಟು ಫೀಟ? 1200 ಫೀಟ್. ನೋಡ್ರಿ ಒಂದ್ಸಲ ನೋಡ್ರಿ, ಬಂದು ಚಾನಲ್ ನೋಡ್ರಿ.